ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ. ಎರಡು ಜಿಲ್ಲೆಗಳಿಗೆ ಸಂಬಂಧಿಸಿದ ಪ್ರಣಾಳಿಕೆ ಬಿಡುಗಡೆ ಮಾಡುವುದಾಗಿ ಹೇಳಿದ್ದಾರೆ. ಕರಾವಳಿ, ಮಲೆನಾಡು ಹಾಗೂ ಬಯಲು ಸೀಮೆಯ ಜನರ ಬೇಡಿಕೆಗಳಿಗೆ ಸ್ಪಂದಿಸುವ ಈ ಪ್ರಣಾಳಿಕೆ ಈ ಚುನಾವಣೆಯಲ್ಲಿ ದಿಕ್ಸೂಚಿ ಆಗಲಿದೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಮಾಡಲಿಕ್ಕಿದ್ದಾರೆ ವೀರೇಂದ್ರ ಹೆಗ್ಗಡೆಯವರು. ದಯಮಾಡಿ ನಿಮ್ಮೆಲ್ಲ ನಮ್ಮ ಈಗ ಜಯಪ್ರಕಾಶ್ ಹೆಗಡೆ ಅವರು
Jayaprakash Hegde Asianet Suvarna News ಜೊತೆ ಸಹ ಮಾತನಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಬಿರುಸಿನ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಎರಡು ಜಿಲ್ಲೆಗಳಿಗೆ ಸಂಬಂಧಿಸಿದ ಪ್ರಣಾಳಿಕೆ ಬಿಡುಗಡೆ ಮಾಡೋದಾಗಿ ಹೇಳಿಕೆಯನ್ನ ನೀಡಿದ್ದಾರೆ. ಕರಾವಳಿ, ಮಲೆನಾಡು ಹಾಗೂ ಬಯಲು ಸೀಮೆಯ ಜನರ ಬೇಡಿಕೆಗಳಿಗೆ ಸ್ಪಂದಿಸುವ ಈ ಪ್ರಣಾಳಿಕೆ ಈ ಚುನಾವಣೆಯಲ್ಲಿ ದಿಕ್ಸೂಚಿ ಆಗಲಿದೆ ಅನ್ನುವಂಥ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಹೇಗಾಗ್ತಾ ಇದೆ ಕ್ಯಾಂಪೇನ್? ಚಿಕ್ಕಮಗಳೂರು ಭಾಗದಲ್ಲೆಲ್ಲ ಮುಗಿಸಿ ಬಂದಿದ್ದೀರಿ, ಈಗ ಮತ್ತು ಉಡುಪಿ ಎರಡನೇ ಹಂತ, ಮೂರನೇ ಹಂತ ಹೇಗಾಗ್ತದೆ ಸರ್ ಪ್ರಚಾರ?
ಚಿಕ್ಕಮಗಳೂರಲ್ಲಿ ಕಂಪ್ಲೀಟ್ ಆಗಲಿ, ಇನ್ನೂ ಹೋಗಲಿಕ್ಕಿದೆ. ಇಲ್ಲಿ ಮುಗಿಸಿ ಪುನಃ ಚಿಕ್ಕಮಗಳೂರಿಗೆ ಹೋಗ್ತೇನೆ. ಈಕ್ವಲ್ ಆಗಿ ಡಿವೈಡ್ ಮಾಡಿದ್ದೇನೆ ಟೈಮಿಂಗ್.
ಸರ್, ಅದೊಂದು ಸವಾಲಲ್ವ ಈಗ ಎರಡು ಜಿಲ್ಲೆಯ ಓಡಾಟ ಹೇಗಾಗ್ತಾ ಇದೆ? ಆ್ಯಕ್ಚುಲಿ ತುಂಬ ಕಷ್ಟ ಆಗುತ್ತಾ ಅಂತಲ್ವ, ಒಂದು ಹೋಗಿ ಬರುವ ಗ್ಯಾಪು ಇದೆಲ್ಲ ಇರುವಾಗ ಜನರನ್ನು ಎಷ್ಟು ತಲುಪಲಿಕ್ಕೆ ಸಾಧ್ಯ ಆಗ್ತಾ ಇದೆ ತಮಗೆ ಅಂತ?
ಇದನ್ನು ನಾನು ಈಗಲ್ಲ, ಕುಲ್ದೀಪ್ ಸಿಂಗ್ ಕಮಿಷನ್ ಅವರು ಇದರ ಬಗ್ಗೆ ಮಾಹಿತಿಯನ್ನು ಅದಕ್ಕೆ ಸಂಗ್ರಹ ಮಾಡಲಿಕ್ಕೆ ಬಂದಾಗಲೇ ನಾನು BL Shankar ಅವರು ಅವ್ರ ಮುಂದೆ ವಾದ ಮಂಡಿಸಿತ್ತು. ನೀವು ಬರೀ ಸ್ಯಾಟಲೈಟ್ ಪಿಕ್ಚರ್ ನೋಡಿ, ಗೆರೆ ಹಾಕಬೇಡಿ, ಕನೆಕ್ಟಿವಿಟಿ ನೋಡಬೇಕಾಗ್ತದೆ. ಜಸ್ಟ್ ನೋಡಿ, ಈಗ ಶೃಂಗೇರಿಗೆ ಹೋಗಬೇಕಂದ್ರೆ ಒಂದು ಕಾರ್ಕಳದ ಮೇಲೆ ಹೋಗಬೇಕು, ಕಳಸ ಘಾಟ್ ಸೆಕ್ಷನಲ್ಲಿ ಹೋಗಬೇಕು, ಏನು ಮಾಡಲಿಕ್ಕಿಲ್ಲ, ಅಷ್ಟು ಟೈಮ್ ವೇಸ್ಟು. ಇನ್ನೊಂದು ಆಗುಂಬೆ ಮೇಲೆ ಶೃಂಗೇರಿಗೆ ಶಿವಮೊಗ್ಗ ಕ್ಷೇತ್ರದ ಮೇಲೆ ಹೋಗಬೇಕು. ಆಗುಂಬೆ ಹತ್ತಿದ ಕೂಡಲೇ ಶಿವಮೊಗ್ಗ ಸಿಗ್ತದೆ ಕ್ಷೇತ್ರ.
ಜಿಲ್ಲೆ ಒಂದು ಬೇರೆ ಇದೆ
ಇನ್ನು ಮೂಡಿಗೆರೆಗೆ ಡೈರೆಕ್ಟ್ ಹೋಗ್ಲಿಕ್ಕಿರೋದು ಒಂದೇ ದಾರಿ, ಮಂಗಳೂರು ಮೇಲೆ ಹೋಗ್ಬೇಕು, ಬೆಳ್ತಂಗಡಿ ಮೇಲೆ. ಇದನ್ನು ಅವರು ಸರಿ ನೋಡಲೇ ಇಲ್ಲ. ಮೇ ಬಿ ಅಲ್ಲಿ ಇದ್ದಂಥ ಅಧಿಕಾರಿಗಳು ತಪ್ಪಿದ್ರು ಇರ್ಬೋದು, ಅವ್ರಿಗೆ ಗೈಡ್ ಮಾಡಿದವರು ಸ್ಟೇಟ್ ಎಲೆಕ್ಷನ್ ಕಮಿಷನ್ನವರು. ನನಗೆ ಬಂದ ಮಾಹಿತಿ ಪ್ರಕಾರ ಸ್ಟೇಟ್ ಎಲೆಕ್ಷನ್ ಕಮಿಷನ್ ಈಗ ನಮಗೆ ಹೀಗೆ ಮಾಡ್ಬೋದಿತ್ತು, 4 + 5 ಬೈಂದೂರು, ಆ ಕಡೆ ಭಟ್ಕಳ 6, ಆಚೆ ಈಚೆದು ಹಾಕಿದರೆ, ಈಗ ಬೆಳಗಾವಿಗೆ ಯಾವುದು ಉತ್ತರ ಕನ್ನಡದ ಒಂದೆರಡು ಈಚೆ ಹಾಕಿದರೆ, ಸೊ ಅಥವಾ ಮಂಗಳೂರಿಂದ ಒಂದು ಹಾಕಿದರೆ ದಕ್ಷಿಣಕ್ಕೆ ಹಾಕಿದರೆ ಸಾಕಿತ್ತು.
ಸರ್. ಈಗ ಚಿಕ್ಕಮಗಳೂರು ಅನ್ನುವಾಗ ನಿಮಗೆ
ಅದರಲ್ಲಿ ನಾನು ಇಡೀ ಕ್ಷೇತ್ರದ ಪ್ರತಿಯೊಂದು ಪಂಚಾಯಿತಿಗಳನ್ನು ಭೇಟಿಯಾಗಿ ಮಾಡಿದ್ದೇನೆ 2 ವರ್ಷದಲ್ಲಿ. ನಾನು
ಆ ಟೈಮಲ್ಲಿ ಸರ್, ಈಗ ಚಿಕ್ಕಮಗಳೂರಿನಲ್ಲಿ ಸಿಟ್ಟಿಂಗ್ MLAs ಎಲ್ಲ ಇದ್ದಾರೆ. ಈಗ ಇಲ್ಲಿ ನಿಮಗೆ ಸಿಟ್ಟಿಂಗ್ MLAs ಇಲ್ಲ ಅನ್ನೋದು ಏನಾದ್ರು ಹಿನ್ನಡೆ ಆಗ್ತಾ ಇದೆಯಾ ಅಥವಾ ಪಾರ್ಟಿಸಿಪೇಷನ್ ಹೇಗಿದೆ ಒಟ್ಟು?
ಕಂಟೆಸ್ಟ್ ಮಾಡಿದ ಅಭ್ಯರ್ಥಿಗಳಿದ್ದಾರಲ್ಲ, ಪ್ಲಸ್ ಬ್ಲಾಕ್ ಪ್ರೆಸಿಡೆಂಟ್ಸ್ ಇದ್ದಾರೆ, ಅವರ ಮುಖಾಂತರ ಎಲ್ಲ ಆರ್ಗನೈಸ್ಡ್ ಕ್ಯಾಂಪೇನಿಂಗ್ ಆಗ್ತಾಯಿದೆ.
ಈಗ ಉಡುಪಿ ಮತ್ತು ಮಂಗಳೂರನ್ನು ಟಾರ್ಗೆಟ್ ಆಗಿಟ್ಕೊಂಡು ಮೋದಿಯವರ ಪ್ರವಾಸವನ್ನು BJP ಆಯೋಜನೆ ಮಾಡಿತ್ತು. ಆಮೇಲೆ ಟ್ರೆಂಡ್ ಚೇಂಜ್ ಆಯಿತು ಮಂಗಳೂರು ಭಾಗದಲ್ಲಿ ಅಂತೇಳಿ ಕೇಳ್ತಾ ಇದ್ದೇವೆ. ಹಾಗೆ ಅನಿಸ್ತದೆ ನಿಮಗೆ ಫೀಲ್ಡಿಗೆ ಹೋದಾಗ ಏನು ಅನಿಸ್ತದೆ, ಜನ ಏನು ಮಾತಾಡ್ತಾರೆ?
ಜನ ಆ ಟ್ರೆಂಡ್ ಗಿಂಡ್ ಏನು ಚೇಂಜ್ ಆಗಲಿಲ್ಲ, ಇಂಪ್ರೂವ್ ಆಗ್ತಾಯಿದೆ ಡೇ ಬೈ ಡೇ ನಮಗೆ. So I am happy about the
ಈಗ ನಿಮ್ಮ
response ಚೆನ್ನಾಗಿದೆ. ಅದು ಓಟಿಗೆ ಕನ್ವರ್ಟ್ ಆದರೆ ಆಯ್ತು ಅಷ್ಟೇ.
ಸರ್, ಈಗ ನಿಮ್ಮ ಪ್ರಣಾಳಿಕೆ ಏನು ಅಂದರೆ, ನಿಮ್ಮ ಕ್ಷೇತ್ರಕ್ಕೆ ನಿಮ್ಮ ಪ್ರಣಾಳಿಕೆ ಅಂತ ಒಂದು ಇದ್ದೇ ಇರುತ್ತೆ, ಅದು ಏನು ಅನ್ನುವಂಥದ್ದು?
ಅದನ್ನು ಬಿಡುಗಡೆ ಮಾಡಲಿಕ್ಕಿದೆ, ಅದಾದಮೇಲೆ ಹೇಳ್ತೇನೆ ನಾನು.
ಹೈಲೈಟ್ಸ್ ಏನಾದರೂ ಹೇಳುವಂಥದ್ದಿದ್ರೆ,
ಇಲ್ಲ ಇಲ್ಲ, ನಾನು ಒಟ್ಟಿಗೆ ಹೇಳ್ತೇನೆ. ಅದನ್ನು ಕೊಟ್ಟು ನಿಮಗೆ ಅದನ್ನು ವಿವರವನ್ನು ಹೇಳ್ತೇನೆ.
ಮುಖ್ಯಮಂತ್ರಿಗಳ ಪ್ರವಾಸ ಆ ಥರ ಏನಾದರೂ ಕಾರ್ಯಕ್ರಮ ಇಟ್ಕೊಂಡಿದ್ದೀರಾ ಅಥವಾ ಸಮಾವೇಶಗಳು ಆ ಥರ ಆಗುತ್ತಾ ಅಂತ, ಅಥವಾ ಈ ಸಲ ಕ್ಯಾಂಪೇನ್ನ ವಿಶೇಷತೆ ಏನು ಅಂತ, ಸಣ್ಣ ಸಣ್ಣ ಸಭೆಗಳನ್ನು ಮಾಡುವಂಥದ್ದು, ಕ್ಯಾಂಪೇನ್ನ ವಿಶೇಷತೆಗಳೇನು?
ಸಣ್ಣ ಸಣ್ಣ ಸಭೆಗಳನ್ನು ಮಾಡೋದು ಬೆಟ್ರು ಅಂತ ನಮ್ಮ ಅಭಿಪ್ರಾಯ. ಆದರೆ ಮುಖ್ಯಮಂತ್ರಿಗಳು ಬಂದಾಗ ಒಂದು ಮಾಡಬೇಕಂತ ಆಲೋಚನೆ ಮಾಡಿತ್ತು. ಆದರೆ ಅನಾರೋಗ್ಯದ ಕಾರಣ ಅವ್ರಿಗೆ ಬರಲಿಕ್ಕಾಗಲಿಲ್ಲ, ಪೋಸ್ಟ್ಪೋನ್ ಮಾಡಿದ್ದಾರೆ. ಅವ್ರು ಬಂದರೆ ಮಾಡ್ತೇವೆ. ಒಂದು ವೇಳೆ ಶಿವಕುಮಾರ್ ಅವರು ಬಂದರೆ, ಉಪ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಬಂದರೂ ಒಂದು ಮಾಡ್ತೇವೆ.
ಸಮಾವೇಶ ಯಾವುದಾದ್ರೂ ಸದ್ಯ? ಇದು ಜಯಪ್ರಕಾಶ್ ಹೆಗಡೆ ಅವರ ಮಾತು. ಉಡುಪಿಯಿಂದ ಕ್ಯಾಮ್ರಾಮನ್ ಹರೀಶ್ ಜೊತೆಗೆ ಶಶಿಧರ್ ಮಾಸ್ತಿಬೈಲು, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.